ಅರಿಶಿನದ ಬಗ್ಗೆ ಕೆಲವು ವಿಷಯಗಳು. ಅರಿಶಿನವು ಹಿಂದಿನಿಂದಲೂ ಆಯುರ್ವೇದ ಔಷಧಿಯಾಗಿ ಬಳಸಲ್ಪಡುತ್ತದೆ. ಗಾಯಗಳಿಗಾಗಿ ಅರಿಶಿನ ನೈಸರ್ಗಿಕ ಆಂಟಿಸೆಪ್ಟಿಕ್ ಆಗಿದೆ. ಅರಿಶಿನದ ನೈಸರ್ಗಿಕ ಬಣ್ಣವು ಆಹಾರ, ಪಾನೀಯಗಳಲ್ಲಿ ಬಳಸಲಾಗುತ್ತದೆ. ಇದು ಬಹುತೇಕ ಎಲ್ಲ ಭಾರತೀಯ ಅಡುಗೆಗಳಲ್ಲಿ ಬಳಸುವ ಪ್ರಮುಖ ಮಸಾಲೆ. ಇದರಲ್ಲಿ protein, fibre, vitamin C, vitamin B ಆರು ಮತ್ತು ಪೊಟ್ಯಾಸಿಯಂ ಇರುತ್ತದೆ. ಅರಿಶಿನದ ಉಪಯೋಗಗಳು. ಒಂದು. ಸಾಂಕ್ರಾಮಿಕ ರೋಗ ನಿರೋಧಕ. ಅರಿಶಿನವು ರೋಗ ನಿರೋಧಕ ಸಾಮರ್ಥ್ಯವನ್ನು ಹೆಚ್ಚಿಸಿ ರೋಗಗಳಿಗೆ ತಡೆಯೊಡ್ಡುತ್ತದೆ. ಎರಡು. ಕಹಿ ವಿರುದ್ಧಿ. ಅರಿಶಿನದಲ್ಲಿ ಇರುವ ಕರಕುಮಿನ್ ಕಾಂಪೌಂಡ್ ಕಹಿಯನ್ನು ತಡೆಹಿಡಿಯುತ್ತದೆ. ಮೂರು. ಚರ್ಮದ ಆರೋಗ್ಯ. ಅರಿಶಿನ ಚರ್ಮದ ತೂಕ ಮತ್ತು ಬಾಡಿ ಪ್ಯಾಕ್ಗಳಲ್ಲಿ ಬಳಸಲಾಗುತ್ತದೆ. ನಾಲ್ಕು. ಹಲ್ಲು ನೋವು ನಿವಾರಣೆ. ದೇಹದ ವಾಯು, ಪಿತ್ತ ಮತ್ತು ಕಫ ಹೀಗೆ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆಗೆ ಸಹಕಾರಿ. ಐದು. ಆಂತರಿಕ ಸ್ವಚ್ಛತೆ. ಅರಿಶಿನವು ದೇಹದ ಒಳಗಣ ತುರಿಕೆಯನ್ನು ನಿವಾರಿಸುತ್ತದೆ. ಈ ಗುಣಗಳಿಂದ ಅರಿಶಿನವು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಮುಖ್ಯವಾಗಿದೆ.